ಇದು ತುಂಬಾ ಸರಳವಾದ ಮನಸ್ಸಿರೋರಿಗೆ ಇದರ ಅಗತ್ಯ ಇಲ್ಲ. ನೋಡಿ, ರಮಣ ಮಹರ್ಷಿಗಳ ಆಶ್ರಮದಲ್ಲಿ ಒಂದು ಆಗಿದ್ದ ಒಂದು ಘಟನೆ, ಸಣ್ಣ ಘಟನೆ. ರಮಣ ಮಹರ್ಷಿಗಳು ಕೇಳಿದ್ದಾರೆ, ಅವರದ್ದು ಜಾಸ್ತಿ ಅಂತ ತುಂಬ ದೊಡ್ಡ ದೊಡ್ಡ ಉಪದೇಶಗಳೇನಿಲ್ಲ. ಅವ್ರದ್ದು ಸಣ್ಣ ಉಪದೇಶ, ನೀವು what am I, ನಾನು ಯಾರೋ ಅನ್ನೋ ಪ್ರಶ್ನೆ ನಿಮ್ಗೆ ಬರಬೇಕು, ನಿಮ್ಮ ಗಮನ ಪೂರ್ತಿಯಾಗಿ ನಿಮ್ಮ ಮೇಲೆ ಬರಬೇಕು, ಆತ್ಮವಿಚಾರ. ಹೌದಷ್ಟೇ, ಜಾಸ್ತಿ ಏನು ದೊಡ್ಡ ದೊಡ್ಡ ಉಪದೇಶಗಳಿಲ್ಲ. ಅವರ ಆಶ್ರಮದಲ್ಲಿ ಒಂದ್ಸತಿ ಒಬ್ಬ ಹತ್ತಿರದ ಹಳ್ಳಿಯವನೊಬ್ಬ ಬಂದಿದ್ದ. ಅವನೇನು ಜಾಸ್ತಿ ವಿಚಾರ ಮಾಡೋನಲ್ಲ, ತರ್ಕ ಮಾಡೋನಲ್ಲ, ಸರಳವಾದ ಮನುಷ್ಯ. ಅವನಿಗೆ ಅಡಿಗೆ ಮನೆಯಲ್ಲಿ ಕೆಲಸ ಕೊಟ್ಟರು. ಒಂದು ದಿನ ಈ ಬದನೆ ಕಾಯಿದು ಪಲ್ಯ ಅಂತ ಮಾಡಿದ್ರು, ಸಾಂಬಾರು ಪಲ್ಯ ಅಂತ ಮಾಡಿದ್ರು. ಬದನೆದು ತೊಟ್ಟು ಎಲ್ಲ ತೆಗೆದು ಒಂದ್ ಕಡೆ ರಾಶಿ ಹಾಕಿ ಇಟ್ಟಿದ್ರು. Ramana Maharshi ಬಂದರು ಆ ಅಡಿಗೆ ಮನೆ. ಅವರಿಗೆ ಅಡಿಗೆ ಬರ್ತಾ ಇತ್ತು, ಅವರೆಲ್ಲ ಕಡೆ ಸ್ವಲ್ಪ ಎಲ್ಲ ಗಮನ ಹರಿಸ್ತಾ ಇದ್ರು. ಅವ್ರು ಬಂದು ನೋಡಿದ್ರು, ಆ ತೊಟ್ಟೆಲ್ಲ ಒಂದು ಮೂಲೆಯಲ್ಲಿ ಹಾಕಿದ್ರು. ಅವರು ಯಾವುದನ್ನು ಕೂಡ ವ್ಯರ್ಥ ಮಾಡದಂತಹ ವ್ಯಕ್ತಿ ಅಂತೆ. ಅವಾಗ ಒಂದು ಸಣ್ಣ ನೂಲು ಬಿದ್ದಿದ್ರು ಸಹ ಅದನ್ನು ತೆಗೆದಿಟ್ಕೋತಾರೆ, ಏನಕ್ಕೋ ಬಳಸ್ಬೋದು. ಸೊ ಆ ಬದನೆ ತೊಟ್ಟು ಆ ಜುಟ್ಟು ಅಲ್ಲಿ ಇಟ್ಟಿದ್ದು ನೋಡಿ, ಅದೇ ಯಾಕೆ ಹೇಳಿದ್ರಂತೆ, ಅದು ಬಿಸಾಡ್ಲಿಕ್ಕೆ, ಅದನ್ನೆಂತ ಮಾಡ್ಲಿಕ್ಕೆ ಆಗುದಿಲ್ಲ, ಇದು ದನಸ ತಿನ್ನುದಿಲ್ಲ ನಾನು, ಸೊ ಬಿಸಾಡೋದು ಅಂತ. Ramana Maharshi ಇಲ್ಲ ಇಲ್ಲ ಇಲ್ಲ, ಇದನ್ನು ಮಾಡ್ಬೋದು, ಗೊತ್ತುಂಟ ನಿಮ್ಗೆ ಏನಾದ್ರು ಮಾಡ್ಬೋದು ಅಂತ ಬದನೆ ತೊಟ್ಟಲ್ಲಿ. ಸೊ ಅದಿಲ್ಲ ಇಲ್ಲ ಬಿಸಾಡ್ಬೇಡಿ, ಇದನ್ನು ಮಾಡ್ಬೋದು ಅಂತ ಹೇಳಿ ಏನಿಲ್ಲ, ಅದನ್ನ ತೊಟ್ಟನ್ನೆಲ್ಲ ಒಂದು ದೊಡ್ಡ ಪಾತ್ರೆಗೆ ಹಾಕಿದ್ರು. ಅದಕ್ಕೊಂದು ನೀರು ಸ್ವಲ್ಪ ಸುಮಾರು ಒಂದೇನೋ ಸ್ವಲ್ಪ ಉಪ್ಪು ಹಾಕಿದ್ರು, ಬೆಂಕಿಗೆ ಇಟ್ಟರು. ಆಮೇಲೆ ಆ ಹಳ್ಳಿಯವನ ಹೊಸ ವ್ಯಕ್ತಿಯಲ್ಲಿ ಸೇರಿದವನು ಅವನು ಕರೆದು ಅವನಿಗೆ ಒಂದು ದೊಡ್ಡ ಸೌಟ್ ಕೊಟ್ಟು ತಿರುಗಿಸ್ತಾ ಇರು ಅಂತ ಹೇಳಿದ್ರು. ಅಷ್ಟೇ, ತಿರುಗಿಸ್ತಾ ಇರು. ಅವನು ಸರಳ ಮನಸ್ಸಿನವನು, ಅವನೇನು ಜಾಸ್ತಿ ಬುದ್ಧಿ ಯೋಚನೆ ಮಾಡಿದ್ರು, ಅವನು ತಿರುಗಿಸ್ತಾ ಇದ್ದ. ರಮಣ ಮಹರ್ಷಿಗಳು ಹೋದ್ರು, ಅವ್ರ ದರ್ಶನ ಕೊಡ್ತಾರೆ ಜನರಿಗೆಲ್ಲ. ಒಂದು 20 ನಿಮಿಷ ಆಯ್ತು, ಅರ್ಧ ಗಂಟೆ ಆಯ್ತು, ಸುತ್ತಾ ಇದ್ದಾನೆ ಸೌಟನ್ನು. ಈ ಬೇರೆಯವರ ಅಡಿಗೆ ಮನೆಯಲ್ಲಿದ್ದ ಬೇರೆಯವರೆಲ್ಲ ಬಂದು ಅವನಿಗೆ ತಮಾಷೆ ಮಾಡ್ಲಿಕ್ಕೆ ಶುರು ಮಾಡಿದ್ರು. ಈ ಬದನೆ ತೊಟ್ಟಲ್ಲಿ ಯಾರಾದ್ರೂ ಏನಾದ್ರು ಮಾಡ್ತಾರೆ, ಏನು ಆಗುಲ್ಲ ಇದ್ರಲ್ಲಿ, ಸುಮ್ಮನೆ ಅವ್ರು ಏನೋ ನೀವು ತಮಾಷೆ ಮಾಡ್ತಾ ಇದ್ದಾರೆ, ಏನು ಆಗುಲ್ಲ ಇದ್ರಲ್ಲಿ, ನಿಲ್ಸು, ಬೇರೆ ಕೆಲಸ ಉಂಟು, ಬೇರೆ ಕೆಲಸ ಮಾಡು. ಅವನು ಇಲ್ಲ ಇಲ್ಲ, ಮಹರ್ಷಿಗಳು ಹೇಳಿದ್ದಾರೆ, ನಾನು ಮಾಡ್ತೀನಿ, ಮಾಡ್ತಾ ಇದ್ದಾನೆ. ಅದು ಒಂದು ರೀತಿ ಮುದ್ದೆ ಆಗಿ ನೀರೆಲ್ಲ ಸ್ವಲ್ಪ ಆರಿ ಹೋಗಿ ಒಂಥರ ಅದು ಪೇಸ್ಟ್ನಾಗಿ ಹಾಗೆ ಆಗಿ ಅದು ಇನ್ನೇನು ಸುಟ್ಟು ಹೋಗ್ಬೇಕು, ಕರಕಲಾಗ್ಬೇಕು. ಆವಾಗ ರಮಣ ಮಹರ್ಷಿಗಳು ಬಂದರು, ನೋಡಿದ್ರು, ಅವನು ಇನ್ನು ಸುತ್ತಾ ಇದ್ದ ಸಾವಧಾನ. ಅವ್ರಿಗೆ ತುಂಬಾ ಖುಷಿ ಆಯ್ತು, ನಾನು ಹೇಳಿದ್ದನ್ನೇನೋ ಮಾಡಿದ್ದಾನೆ ಅಂತ. ಒಂದು ನಾನು ಮುಗುಳ್ನಾಗಿ ಬೀರಿ ಎಂಥದೋ ಸ್ವಲ್ಪ ಉಪ್ಪು ಮಸಾಲೆ ಅದು ಎಲ್ಲ ಹಾಕಿ ಅದನ್ನ ಬಡಿಸಿದ್ರು. ಎಲ್ರಿಗೂ ಇಷ್ಟ ಆಯ್ತು. ಅದು ಎಂತ ಅಂತ ಯಾರಿಗೆ ಗೊತ್ತಾಗ್ಲಿಲ್ಲ, ಅದು ಎಂತ ಎಂತ ಅಂತ ಕೇಳಿ ಎಲ್ಲ 2-3 ಸತಿ ಬಡಿಸ್ಕೊಂಡು ತಿಂದ್ರು. ಈ ಘಟನೆ ಯಾಕೆ ಹೇಳಿದ್ದು ಅಂದ್ರೆ, ಆ ಹಳ್ಳಿಯವನ, ಆ ಸರಳ ಮನಸ್ಸಿನ ವ್ಯಕ್ತಿಯ ಜಾಗದಲ್ಲಿ ಯಾರಾದ್ರೂ ಬೇರೆಯವರು ಇದ್ದಿದ್ರೆ, ನಾನಿದ್ದಿದ್ರೆ ಉದಾಹರಣೆಗೆ, ನನಗೆ ಖಂಡಿತವಾಗ್ಲೂ ಬರ್ತಾ ಇತ್ತು ಪ್ರಶ್ನೆ, ಇದೆಂತ ಆಗ್ತಾ ಉಂಟು, ಎಂತ ಸಾಕ್ತಾ ಇಲ್ಲ, ಇದರಲ್ಲಿ ಬರೀ ಪೇಸ್ಟ್ ಆಗ್ತದೆ, ಇದು ಸುಟ್ಟೋಗ್ತದೆ, ಯಾಕೆ ನಿಲ್ಲಿಸುವ ಅಂತ ನಾನು ನಿಲ್ಲಿಸ್ತಾ ಇದ್ದೆ. ಅಟ್ಲೀಸ್ಟ್ ನನ್ನ ಮನಸ್ಸಿನಲ್ಲಿ ಏನಾದ್ರೂ ಸುಮಾರು ಸಾವಿರ ಯೋಚನೆ ಬರ್ತಾ ಇತ್ತು. ಬೇರೆಯವರೆಲ್ಲ ಬಂದು ಹೇಳುವಾಗ ಇದು ಬಿಟ್ಟು ಬಿಟ್ಟು ಸಹ ಯಾಕೆ ಮಾಡ್ತಾ ಇದ್ದೇನೆ, ನಿಲ್ಲಿಸುವ, ಬೇರೆ ಕೆಲಸ ಮಾಡುವ ಏನಾದ್ರೂ ಬರ್ತಾ ಇತ್ತು. ಅವನ ತಲೆಯಲ್ಲಿ ಏನು ಬರಲಿಲ್ಲ, ಅವನು ನನಗೆ ಸೂಚನೆ ಕೊಟ್ಟಿದ್ದಾರೆ, ನಾನು ಮಾಡ್ಬೇಕು ಅಷ್ಟೇ, ಮಾಡ್ತಾ ಹೋದ, ಆಯ್ತು. ಇದು ಉದಾಹರಣೆ ಕೊಟ್ಟದ್ದು ಯಾಕೆ ಅಂದ್ರೆ, ರಮಣ ಮಹರ್ಷಿಗಳ ಆಶ್ರಮದಲ್ಲಿ ಇಂಥದ್ದು ಸುಮಾರು ಸತಿ ಆಗಿದೆ. ಇದೊಂದು ಅಡಿಗೆ ಉದಾಹರಣೆ ಕೊಟ್ಟದ್ದು. ಅಂತಹ ಒಂದು ಸರಳವಾದ ಸೂಚನೆ ಕೊಟ್ಟು ಆತ್ಮ ಸಾಕ್ಷಾತ್ಕಾರ ಆಗಿದ್ದು ಕೂಡ ಒಂದು ರಮಣ ಮಹರ್ಷಿಗಳ ಆಶ್ರಮ. ಅಂದ್ರೆ ಅವರು ದೊಡ್ಡ ದೊಡ್ಡ ವಿಚಾರ ಎಲ್ಲ ಮಾಡಲಿಲ್ಲ, ದೊಡ್ಡ ದೊಡ್ಡ ಸಿದ್ಧಾಂತ ಎಲ್ಲ ಓದಲಿಲ್ಲ, ಏನೂ ಇಲ್ಲ. ಆ ಇಂತಹ ಸರಳ ಮನಸ್ಕರು ಬಂದ್ರೆ ರಮಣ ಮಹರ್ಷಿಗಳು ಅವರಿಗೆ ತುಂಬಾ ಸರಳವಾಗಿ ಕೇಳ್ತಾರೆ. ಕೆಲವೊಮ್ಮೆ, ನಿನ್ನ ಹೃದಯ ಬಡ್ಕೊಳ್ತಾ ಉಂಟ? ಹೌದು. ಅದನ್ನ ಹೃದಯವನ್ನು ಬಡಿತಾ ಇರೋರು ಯಾರು ಅಂತ ತಕ್ಷಣ ಅವರಿಗೆ ಏನೋ ಒಂದು ಆಶ್ಚರ್ಯವಾಗಿ ಪ್ರಶ್ನಾ ಚಿಹ್ನೆ ಮಾಡಿ ಅವರಿಗೆ ಆತ್ಮ ಸಾಕ್ಷಾತ್ಕಾರ ಆಗ್ತದೆ. ಬರೀ ಆ ಪ್ರಶ್ನೆ, ಏನ್ ದೊಡ್ಡದಾಗಿ ಕೂತ್ಕೊಂಡು ಶಂಕರಾಚಾರ್ಯರ ಅದ್ವೈತ ಸಿದ್ಧಾಂತ ಹೋಗಿಲ್ಲ, ಅಷ್ಟೇ ಪ್ರಶ್ನೆ. ಇದು ಉದಾಹರಣೆ ಕೊಟ್ಟಿದ್ದು ಯಾಕೆ ಅಂದ್ರೆ, ನಾವು ತುಂಬಾ ಸರಳ ಮನಸ್ಕರಾದ್ರೆ ಅದು ಜ್ಞಾನ ಮಾರ್ಗ ಆಗಿರ್ಬೋದು, ಭಕ್ತಿ ಮಾರ್ಗ ಆಗಿರ್ಬೋದು, ಏನೋ ಒಂದು ಸಣ್ಣ ಉಪದೇಶ ಕೊಟ್ಟರೆ, ಸಣ್ಣ ಬೋಧನೆ ಸಿಕ್ಕಿದ್ರೆ ಸಾಕು, ಅದರಲ್ಲಿ ಆಗಿಬಿಡ್ತದೆ. ಆದ್ರೆ ಈಗ ನಮ್ಮಂಥವರೆಲ್ಲ ವಿಚಾರಪರರು. ವಿಚಾರಪರರು ಅಂದ್ರೆ ಚರಪರ ಮಾಡುವವರು, ಬುದ್ಧಿಯಲ್ಲಿ ಏನಾದ್ರು ಚರಪರ ಚರಪರ ಆಗ್ತಾ ಇರಬೇಕು. ಅದಕ್ಕೆ ಇಂಥದ್ದೆಲ್ಲ ಕಣ್ಣಿಗೆ ಕಂಡಾಗ ನಮ್ಗೆ ಪ್ರಶ್ನೆ ಮೂಡ್ತದೆ, ಅದು ಹಾಗೆ ಉಂಟು, ಇದು ಹೀಗೆ ಉಂಟು, ಅದು ಹೇಗಾಗ್ತದೆ ಅಂತ ಪ್ರಶ್ನೆ ಮೂಡ್ತದೆ. ಇದರಲ್ಲಿ ಎಂಥದೋ ತಪ್ಪಿರ್ಬೇಕು ಅಂತ ಹೀಗೆ ಎಂಥದೋ ಪ್ರಶ್ನೆ ಎಲ್ಲ ಮೂಡ್ತದೆ. ಅದಕ್ಕೆ ನಮ್ಮ ಬುದ್ಧಿಗೆ ಒಂದು ಸ್ವಲ್ಪ ತೃಪ್ತಿ ಮಾಡಿ ಬುದ್ಧಿಯನ್ನು ಒಂದು ಸ್ವಲ್ಪ ಪಕ್ಕಕ್ಕೆ ಸರಿಸಲಿಕ್ಕೆ ನಾವು ಸ್ವಲ್ಪ ವಿಚಾರ ಮಾಡೋದು. ವಿಚಾರ ಮಾಡೋದು ಏನೋ ಒಂದು ಜ್ಞಾನೋದಯ ಆಗ್ತದೆ ಅಂತಲ್ಲ, ವಿಚಾರ ಮಾಡೋದು ಬುದ್ಧಿಯನ್ನು ಪಕ್ಕಕ್ಕೆ ಇಡ್ಲಿಕ್ಕೆ. ವಿಚಾರ ಮಾಡಿ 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 ಆಮೇಲೆ ಆಯ್ತು ಅಂತ ಹೇಳಿ ಪಕ್ಕಕ್ಕೆ ವಿಚಾರ ಮಾಡೋದು.